ತುಂಬ ಇಂದ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದಿದ್ದು ಡಿ ಎನ್ ಎ ಟೆಸ್ಟಿಗೆ ಡಿ ಎನ್ ಎ ರಿಪೋರ್ಟ್ ಬಂದಿದೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇತ್ತು ಯಾವ ಮಗು ಇದಪ್ಪ ಯಾರು ಇದು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಈಗ ಇಷ್ಟು ದಿನ ಆದರೂ ಯಾವ ರೀತಿಯ ಬೆಳವಣಿಗೆ ನಡೀಲಿಲ್ಲ ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಆಗ್ತಾ ಇರ್ತದೆ ಒಂದು ಪಾ ಒಂದು ಒಂದು ಕಡೆ ಅದರಲ್ಲೂ ನಾನು ಕಾನ್ಫಿಡೆನ್ಸ್ ಇದೆ ಮಿನಿಮಮ್ ಹತ್ತು ವರ್ಷ ಜೈಲಿಗೆ ಹೋಗ್ತಾನೆ ನಾವೆಷ್ಟು ದಿನ ಯಾಕೆ ಪೇಶನ್ಸಲ್ಲಿ ಕಾದದಂದರೆ ಒಂದೊಂದು ಸಲ ಒಂದು ಮನುಷ್ಯ ತಪ್ಪು ಮಾಡಿದಾಗ ಎಲ್ ಎಲ್ಲರೂ ಮಾಡ್ತಾರೆ ಅವರ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಲೆವೆಲಲ್ಲಿ ತಪ್ಪುಗಳನ್ನು ಮಾಡ್ತಾರೆ ಬಟ್ ಅದನ್ನು ಸುಧಾರಿಸ್ಕೊಳ್ಬೇಕು ಇಲ್ಲಿ ಇವರಿಬ್ಬರು ಮಾಡಿದ ತಪ್ಪಿಗೆ ಒಂದು ಮಗು ಬಲಿಯಾಗ್ತಾ ಇದೆ ಪೂಜಾ ಅವಳು ಎಜುಕೇಟೆಡ್ ಆಗಿದ್ದಾಳೆ ಅವಳಿಗೆಲ್ಲಿಯಾದರೂ ಕೆಲಸ ಸಿಗ್ಬೋದು ಅವಳ ಜೀವನಧಾರಿಯವಳು ನೋಡ್ಕೊಳ್ತಾಳೆ ಅದೇನು ದೊಡ್ಡ ಸಂಗತಿ ಅಂತ ಅಲ್ಲ ಕಾನೂನಾತ್ಮಕವಾಗಿ ಈಗ ನಾಳೆದು ಅವನು ಕೋರ್ಟಲ್ಲಿ ಮದುವೆ ಆಗ್ತೇನೆ ಇಲ್ಲ ಅದು ಅವನ ಡಿಸಿಷನ್ ಒಂದು ಹೇಳ್ತಾನೆ ಬಟ್ ನಾನು ಹೇಳೋದು ಅವನು ಕಡ್ಡಾಯವಾಗಿ ಮದುವೆ ಆಗಲೇಬೇಕು ಯಾಕೆಂದರೆ ಅವನು ತಪ್ಪು ಮಾಡಿದ್ದಾನೆ ಆ ಹುಡುಗಿಯು ತಪ್ಪು ಮಾಡಿದ್ದಾಳೆ ಹುಡುಗನೂ ತಪ್ಪು ಮಾಡಿದಾಳೆ ಆದರೆ ಸಮಾಜಕ್ಕೆ ಒಂದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ ಇಂಥ ಪ್ರಕರಣ ನನ್ನ ಪ್ರಕಾರ ನನಗೆ ಗೊತ್ತಿದ್ದ ಮಟ್ಟಲ್ಲಿ ಎಷ್ಟೋ ಕಡೆ ಮದುವೆಗಿಂತ ಮೊದಲು ಆದವರು ಎಷ್ಟೋ ಜನ ಹೆಣ್ಮಕ್ಕಳಿದ್ದಾರೆ ಆದರೆ ಬೆಳಕಿಗೆ ಬಂದಿಲ್ಲ ಅದು ಇಲ್ಲಿ ಈ ಪ್ರಕರಣದಲ್ಲಿ ಏನಾಯಿತು ಅಂದರೆ ಅವರು ಅವಳ ಹುಡುಗಿಗೆ ಏಳು ತಿಂಗಳಿರುವಾಗ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ದಾರೆ ಕಂಪ್ಲೇಂಟನ್ನು ಲಾಂಚ್ ಮಾಡ್ತಾರೆ ಅಲ್ಲಿ ಎರಡೂ ಫ್ಯಾಮ್ಲೀಸನ್ನು ಕರೀತಾರೆ ಎರಡೂ ಫ್ಯಾಮ್ಲೀಸನ್ನು ಕರೆದು ಈ ಪೂಜನ ಫ್ಯಾಮಿಲಿ ಹತ್ರ ಅವರು ಏನು ಹೇಳ್ತಾರೆ ಅಂದರೆ ನಾವು ನನ್ನ ಮಗನಿಗೆ ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತೊಂದು ವರ್ಷ ಆಗ್ತದೆ ಆವಾಗ ನಾವು ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಹೇಳಿ ಪ್ರಾಮಿಸ್ ಮಾಡ್ತಾರೆ ಪ್ರಾಮಿಸ್ ಮಾಡಿ ಕೇಸ್ ಕೊಡಬೇಡಿ ಅಂತ ಹೇಳಿ ಹೇಳ್ತಾರೆ ಸಹಜವಾಗಿ ಪ್ರತಿ ಸಲ ನಾವು ಕಾನೂನು ರೀತಿಯಾಗಿ ಹೋಗಲಿಕ್ಕೆ ಆಗೋದಿಲ್ಲ ಇವರು ಏನು ಮಾಡ್ತಾರೆ ಕಂಪ್ಲೇಂಟ್ ಕೊಡದೆ ಒಪ್ಪಿಕೊಂಡು ಅಲ್ಲಿ ಜಸ್ಟ್ ಒಂದು ಬರೆಸಿ ಅಲ್ಲಿಂದ ಬರ್ತಾರೆ ಇವತ್ತು ತೀರ್ಪು ಬಂದ ಮೇಲೂ ಈಗ ನಮ್ಮ ಜಿಲ್ಲೆ ಯಾವ ರೀತಿ ಇದೆ ಅಂದರೆ ಹಿಂದುತ್ವ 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 ಬಿಟ್ಟರೆ ಬೇರೆ ಯಾವುದೂ ಸಬ್ಜೆಕ್ಟು ಇಲ್ಲ ನಮ್ಮ ಜಿಲ್ಲೆಯಲ್ಲಿ ಈಗ ಯಾವ ರಾಜಕಾರಣಿಗಳು ಇಲ್ಲ ಯಾಕೆ ಇಲ್ಲ ಅಂತಂದರೆ ಪೂಜಾ ಒಂದು ಬಡ ಹೆಣ್ಣು ಮಗಳು ಫಸ್ಟ್ ಪಾಯಿಂಟ್ ಆಚಾರಿ ಸಮಾಜ ಏನಿದೆ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಮಾಜ ಅತೀ ಹಿಂದುಳಿದ ವರ್ಗದಲ್ಲಿ ನಾವು ಅವರನ್ನು ಕೌಂಟ್ ಮಾಡ್ಬೋದು ಹ್ಯಾಂಡ್ ಫ್ಯೂ ಜನ ಒಂದು ಅಲ್ಪ ಸ್ವಲ್ಪ ಸ್ಥಿತಿವಂತರಾಗಿದ್ದಾರೆ ಈ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲದ ಕಾರಣ ಇವರಿಗೆ ಕೇಳುವ ಗತಿ ಇಲ್ಲ ಇವತ್ತು ಪೂಜಾ ನಾನು ಇನ್ನೊಬ್ಬರು ಅವರ ಸಮಾಜಕ್ಕೆ ಇಂಥದ್ದೇ ಒಂದು ಅನ್ಯಾಯ ಆಗೇ ಆಗ್ತದೆ ಅಂತ ನಾನು ಭಾವಿಸ್ತೇನೆ ರಾಜಕಾರಣಿಗಳಿಗೆ ಇದರಲ್ಲಿ ಏನೋ ಪೊಲಿಟಿಕಲ್ ಮೈಲೇಜ್ ಇಲ್ಲ ಇದು ಹಿಂದೂ ಮುಸ್ಲಿಂ ಆಗಿದ್ರೆ ಇವತ್ತು ಇದರ ಚಿತ್ರಣವೇ ಬೇರೆ ಆಗ್ತಾ ಇತ್ತು ಯಾವ ಲೆವೆಲಿಗೆ ಹೋಗ್ತಾ ಇತ್ತು ಅಂದರೆ ಎಷ್ಟು ಜನ ಇದರಲ್ಲಿ ಸಾಯ್ತಾ ಇದ್ರು ಇದೆಲ್ಲ ನಾವು ನೋಡ್ತಾ ಬಂದಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ ನೀಚ ರಾಜಕಾರಣಿಗಳು ಯಾರಿದ್ದಾರೆ ಯಾರೂ ತುಟಿ ಬಿಚ್ಚುತ್ತಾ ಇಲ್ಲ ಈ ನೀಚ ರಾಜಕಾರಣಿಗಳಲ್ಲಿ ಒಬ್ಬ ಇವ ಇವನಪ್ಪ ಈ ನೀಚನಪ್ಪ ಅಲ್ಲಿ ಇದ್ದಾರೆ ಅವರು ಇದರ ಬಗ್ಗೆ ಏನು ತುಟಿ ಬಿಚ್ಚುತ್ತಾ ಇಲ್ಲ ಅವರ ಅವರದೇ ಪಕ್ಷದ ಒಬ್ಬ ಮೆಂಬರ್ ಆಗಿದ್ದವನು ಅವರ ಅಲ್ಲಿ ಪಕ್ಷದ ವೇದಿಕೆಯಲ್ಲಿ ಅವ್ರು ಹೇಳ್ತಾರೆ ನಾವು ನೋಟಿಸ್ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತ ಹೇಳಿ ನೋಟಿಸ್ ಕೊಡೋದು ಬೇಡ ಮದುವೆ ಕಾರ್ಡನ್ನು ಪ್ರಿಂಟ್ ಮಾಡಿಸಿ ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸಿ ಸಮಾಜದಲ್ಲಿ ಎಲ್ಲದೂ ಕಾನೂನು ರೀತಿಯಾಗಿ ನಡಿ ನಡೆಯುವುದಿಲ್ಲ ಮತ್ತೆ ಇವರ ಸಮಾಜಕ್ಕೂ ನಾನು ಹೇಳೋದು ಇಷ್ಟೇ ನಂಜುಂಡಿಯವರು ಬೆಂಗಳೂರಿನಿಂದ ಇಲ್ಲಿ ಬಂದು ಪ್ರೆಸ್ ಮಾಡಿ ಇವರಿಗೆ ಸಪೋರ್ಟ್ ಮಾಡುವಂತದ್ದು ನನಗೆ ಭಾರಿ ಒಂದು ವಿಚಿತ್ರ ಕಾಣಿಸ್ತದೆ ಯಾಕೆ ನಮ್ಮೂರಲ್ಲಿ ಯಾರು ಗಂಡಸರಿಲ್ವಾ ನಮ್ಮೂರಲ್ಲಿ ಯಾರು ಗಂಡಸರಿಲ್ವಾ ಪ್ರತಿಯೊಂದು ಮಾತಿಗೆ ಕೆಲವು ಸ್ವಾಮೀಜಿಗಳು ಬಂದು ಬಾಯ್ ಪಡ್ಕೊಳ್ತಾರೆ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಹೆಣ್ಣಂದ್ರೆ ಅಷ್ಟು ಕೀಳ ಅದು ಹಿಂದೂ ಹೆಣ್ಣು ಮಗಳಂದ್ರೆ ಅಷ್ಟು ಕೀಳ ಹಿಂದೂ ಹೆಣ್ಣು ಮಗಳು ಹಿಂದೂ ಹುಡುಗನನ್ನು ಲವ್ ಮಾಡಿದಂದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆಯಾ ಹಿಂದೂ ಹೆಣ್ಣು ಮಗಳು ಮುಸಲ್ಮಾನನನ್ನು ಲವ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಏನಾಗ್ತಾ ಇತ್ತು ಯಾಕೆ ಎಲ್ಲದಕ್ಕೆ ರಾಜಕೀಯ ಬಣ್ಣ ಕೊಡ್ತೀರಿ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ತಾಯಿ ಹೊಟ್ಟೆಯಿಂದ ಬಂದವರು ಅವಳು ಒಬ್ಬಳು ಹೆಣ್ಣು ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ರೆ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ರಿ ಡಿ ಎನ್ ಎ ಟೆಸ್ಟ್ ಆಗಿ ಇಷ್ಟು ದಿನ ಆದರೂ ಎಷ್ಟು ಜನ ಆ ನೀಚನ ಮನೆಗೆ ಹೋಗಿ ಅವನಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರಿ ಮದುವೆ ಆಗು ಸಮಾಜಕ್ಕೆ ನೀನೊಂದು ತಪ್ಪು ಮೆಸೇಜ್ ಕೊಡ್ತಾ ಇದ್ದೀ ಅಂತ ಹೇಳಿ ಹಿಂದೂ ಸಮಾಜ ಎಲ್ಲಿ ಹೋಗ್ತಾ ಇದೆ ಹಿಂದೂ ಸಮಾಜ ನಮ್ಮ ಹಿಂದೂ ಯುವಕರಿಗೆ ಏನು ಹೇಳ್ತಾ ಇದೆ ಇಷ್ಟು ಸಂಘಟನೆಗಳಿದ್ದಾರೆ ಎಲ್ಲಿದ್ದಾರೆ ಲೀಡರ್ಸ್ಗಳು ಎಲ್ಲಿದ್ದಾರೆ ಸಂಘಟನೆ ಲೀಡರ್ಸ್ಗಳು ಎಲ್ಲಿದ್ದಾರೆ ಯಾಕೆ ಯಾರು ಗಂಡಸರಲ್ವಾ ಇಲ್ಲಿ ನಂಜುಂಡಿ ಒಬ್ಬರೇ ಗಂಡಸಿರುದ ಅವರು ಅಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದು ಈ ಸಮಾಜಕ್ಕೆ ನ್ಯಾಯ ಕೊಡಬೇಕಾ ಇವರ ಸಮಾಜದವರು ಎಲ್ಲಿದ್ದಾರೆ ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ ಈ ಪ್ರಕರಣ ಇಲ್ಲಿಯೇ ಮುಗಿಯುವುದಿಲ್ಲ ಕೋರ್ಟಲ್ಲಿ ಏನು ನಡಿಬೇಕು ನಡೀತದೆ ಇಷ್ಟು ದಿನ ತಾಳ್ಮೆಯಲ್ಲಿದ್ದೆ ಇವರು ಪೂಜಾ ನಮ್ಮ ಏನು ಮಾಡ್ತಾರೆ ಅದು ನನಗೆ ಅಗತ್ಯವೇ ಇಲ್ಲ ಅಥವಾ ಅವರು ನೀವು ಪ್ರತಿಭಟನೆ ಮಾಡಬೇಡಿ ಅಂದರೂ ನಾನು ಅದನ್ನು ಕೇಳುವವಳಲ್ಲ ಯಾಕೆಂದರೆ ಇದು ಪೂಜಾ ಪ್ರಶ್ನೆ ಅಲ್ಲ ಇಲ್ಲಿ ಒಂದು ಹೆಣ್ಣು ಮಗಳ ಅಸ್ತಿತ್ವದ ಪ್ರಶ್ನೆ ಅವನು ಮದುವೆ ಆಗುವುದಿಲ್ಲ ಅಂತಾದರೆ ಮಲಗುವಾಗ ಅವನಿಗೆ ಏನು ತೊಂದರೆ ಇರಲಿಲ್ವಾ ಮಗು ಮಾಡುವಾಗ ಅವನಿಗೆ ಪ್ರಾಬ್ಲಮ್ ಇರ್ಲಿಲ್ವಾ ಅಲ್ಲಿ ಅವನಿಗೆ ಬಿಡುಗಡೆ ಯಾಕೆ ಜಾಮೀನು ಯಾಕೆ ಆಗಿದೆ ಜಾಮೀನ್ ಯಾಕೆ ಆಗಿದೆ ಅಂದ್ರೆ ಅವಳು ಅವಳ ಒಪ್ಪಿಗೆಯಿಂದ ಮಲಗಿದ್ದಾಳೆ ಮಗು ಮಾಡಿದಾಳೆ ಅಂತ ಹೇಳಿ ಜಾಮೀನ್ ಆಗಿದೆ ಅವಳಿಗೆ ಆದ್ರೆ ಈಗ ಮದುವೆ ಆಗುದಿಲ್ಲ ಅಂತ ಹೇಳಿ ಇಟ್ ಇಟ್ ದನ್ ದನ್ ರೇಪ್ ಈಗ ಯಾವ ರೀತಿ ಅವನ ಬೇಲ್ ಕ್ಯಾನ್ಸಲ್ ಆಗ್ತದೆ ನೋಡಿ ನಾವು ಅವನಿಗೆ ಪನಿಶ್ಮೆಂಟ್ ಆಗ್ಬೇಕಂತ ಅಂತ ಹೇಳುದಲ್ಲ ಒಳ್ಳೆ ರೀತಿಯಲ್ಲಿ ಅವನು ಅವನು ಇನ್ನು ಇಪ್ಪತ್ತೊಂದು ವರ್ಷದ ಹುಡುಗ ಆದರೆ ಅವನ ಅವನ ಅಪ್ಪ ಅಮ್ಮ ಯಾರಿದ್ದಾರೆ ಯಾವ ರೀತಿ ಸಂಸ್ಕೃತಿ ಕೊಟ್ಟಿದ್ದಾರೆ ಯಾವ ರೀತಿ ಸಂಸ್ಕಾರ ಇದೆ ಅಂತ ಹೇಳಿ ಗೊತ್ತಾಗ್ತದೆ ಅವರಿಗೆ ಸಂಸ್ಕಾರ ಇದ್ರೆ ಅಲ್ಲ ಅವರ ಮಗನಿಗೆ ಇರುವುದು ಒಂದು ಹುಡುಗನಿಗೆ ತಿದ್ದಿ ಅವನನ್ನು ಮದುವೆ ಮಾಡಿಸಿ ಇಲಿಕ್ಕೆ ಆಗುದಿಲ್ಲ ಅಟ್ಲೀಸ್ಟ್ ಸಮಾಜಕ್ಕೆ ಬೇಕಾಗಿ ಬೇರೆ ಯಾರಿಗೆ ಬೇಡ ಏನು ಮೆಸೇಜ್ ಕೊಡ್ತಾ ಇದ್ದೇವೆ ಯಾರು ಸಹ ಯಾರೊಟ್ಟಿಗೆ ಸಹ ಇರ್ಬೋದು ಯಾರಿಗೆ ಸಹ ಮಕ್ಕಳು ಮಾಡ್ಬೋದು ಅವರನ್ನು ಹೇಗೆ ಸಹ ಬಿಟ್ಟು ಹೋಗ್ಬೋದಂತಾನ ಮುಂದಿನ ದಿನಗಳಲ್ಲಿ ಇವರೆಲ್ಲ ನನಗೆ ಸಾಥ್ ಕೊಡ್ತಾರ ಇಲ್ವಾ ಐ ಆಮ್ ನಾಟ್ ಬಾದಲ್ಡ್ ಆದರೆ ನಾನು ಒಂದು ಹಿಂದುಳಿದ ವರ್ಗದ ಮಹಿಳೆಯಾಗಿ ಮಹಿಳೆಯಾಗಿ ಹಿಂದುಳಿದ ವರ್ಗ ಅದನ್ನು ತೆಗೆದು ಬದಿಗೇಡಿ ಮಹಿಳೆಯಾಗಿ ಮಹಿಳೆಯಿಂದ ಏನು ಸಾಧಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ತೋರಿಸ್ಕೊಡ್ತೇನೆ ನಾನು ಒಬ್ಬಳೇ ಅಲ್ಲ ಈಗಾಗಲೇ ತುಂಬ ಜನರ ಹತ್ರ ಮಾತಾಡ್ಕೊಂಡಿದ್ದೀನಿ ಟೀಮ್ ಮಾಡ್ಕೊಂಡಿದ್ದೀನಿ ಆ ನೀಚನ ಮನೆ ಎದುರು ಹೋಗಿ ಪ್ರತಿಭಟನೆಯನ್ನು ಮಾಡ್ತೀನಿ ಅಲ್ಲೇ ಧರಣಿ ಕೂತ್ಕೊಳ್ತೀನಿ ಎಲ್ಲಿವರೆಗೆ ಅವ್ನು ಮದುವೆ ಆಗುದಿಲ್ಲ ಅಲ್ಲಿವರೆಗೆ ಯಾಕೆಂದ್ರೆ ಸಮಾಜದಲ್ಲಿ ಇನ್ನು ಉಳಿದ ಹುಡುಗರಿಗೆ ಇದೊಂದು ಪಾಠ ಆಗ್ಬೇಕು ನಾವು ಯಾರಿಗೆ ಯಾರ ಜೊತೆ ಸರಸ ಆಡಿ ಹಾಗೆ ಮಕ್ಕಳು ಮಾಡಿ ಬಿಡಬಹುದು ಅಂತ ಹೇಳುವ ಉದಾಹರಣೆ ಇಲ್ಲ ನಮ್ಮನೆಯಲ್ಲೂ ಮಕ್ಕಳಿದ್ದಾರೆ ಬಡವರನ್ನು ಕೇಳುವವರಿಲ್ಲ ಇಲ್ಲಿ ಬರೆಯ ಎಲ್ಲರೂ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕಿದ್ದಾರೆ ನಾಚಿಗೆ ಹಾಕ್ಬೇಕು ಇಂಥ ನೀಚ ರಾಜಕಾರಣಿಗಳಿಗೆ ಒಂದು ಬಾಯಿ ತೆಗೆಯುವುದಿಲ್ಲ ದನಕ್ಕೆ ಮರ್ಯಾದೆ ಇದೆ ಈ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದಿಲ್ಲ ದನ ಎದ್ದ ಕೂಡಲೇ ಬರ್ತಾರೆ ಭಗವದ್ವಜ ಇಟ್ಕೊಂಡು ಈಗ ಹೋಗಿ ಅವನ ಮನೆಗೆ ಅಲ್ಲಿ ಇದ್ದಾನಲ್ಲ ಪುತ್ತೂರಲ್ಲಿ ಅವನ ಮನೆಗೆ ಹೋಗಿ ಆ ನೀಚನ ಮನೆಗೆ ಆ ರಾಕ್ಷಸನ ಮನೆಗೆ ಹೋಗಿ ಹೋಗಿ ಅವನ ನೆಲ್ಕೊಂಡು ತಂದ ಹುಡುಗಿಗೆ ಮದುವೆ ಮಾಡಿಸಿ ಕೊಡಿ ಅವ್ನ ಮತ್ತೆ ಬಾಳ್ತಾನೆಲ್ವ ಮತ್ತೆ ಪ್ರಶ್ನೆ ಮದುವೆ ಮಾಡಿಸಿ ಕೊಡಿ ನೀನು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತೇನೆ ಇಷ್ಟು ದಿನ ತಾಳ್ಮೆಯಿಂದ ಇದ್ವಿ ಇನ್ನು ಅವನಿಗೆ ಕೋರ್ಟ್ ಅಲ್ಲಿ ಅವನನ್ನು ಸ್ವಲ್ಪ ದಿನದಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಪ್ರೊಡ್ಯೂಸ್ ಮಾಡುವಾಗ ಅಲ್ಲಿ ಏನು ಹೇಳಿಕೆ ಕೊಡ್ತಾನೆ ಇನ್ನೂ ನಾನು ಮದುವೆ ಆಗುದಿಲ್ಲ ಅಂತ ಹೇಳಿದರೆ ಅವನ ಆಟಿಟ್ಯೂಡನ್ನು ನಾವೆಲ್ಲ ಟಿವಿಯಲ್ಲಿ ನೋಡಿದ್ದೇವೆ ಬಾಯಿಯಲ್ಲಿ ಒಂದು ಚ್ವಿಂಗಮ್ ಹಾಕಿ ಕಿಸೆಗೆ ಎರಡು ಕೈ ಹಾಕಿ ದೊಡ್ಡ ಮಾಡಿದ ಮಾಡಿದಾಗೆ ಓಡಾಡ್ತಾನೆ ಸಮಾಜ ಅನ್ನೋದಿದೆ ನೀವು ಇದನ್ನು ವಾರ್ನಿಂಗ್ ಅಂತ ತಕೊಳ್ಳಿ ಥ್ರೆಟ್ ಅಂತ ತಕೊಳ್ಳಿ ನನ್ನ ಮೇಲೆ ಕೇಸ್ ಮಾಡಿ ಏನು ಬೇಕಾದರೂ ಮಾಡಿ ಇದು ಏನು ನಾನು ಏನು ಅದನ್ನು ಮೆಸೇಜ್ ಅಂತ ತಕ್ಕೊಳ್ಳಿ ಏನು ಬೇಕಾದ್ರು ಸೋ ಕಾಲ್ಡ್ ಎಲ್ಲ ಗಂಡಸರಿದ್ದಿರಲ್ಲ ದೊಡ್ಡ ದೊಡ್ಡ ಮುಖಂಡರು ದೊಡ್ಡ ದೊಡ್ಡ ರಾಜಕೀಯ ಜನರೆಲ್ಲ ಇದ್ದಿರಲ್ಲ ಆ ಬೇರೆ ಸಮುದಾಯ ಅಂತ ಆದ ಕೂಡಲೇ ಬರ್ತಿರಲ್ಲ ಓಡಿಕೊಂಡು ಯಾಕೆ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ವಾ ಇಲ್ಲಿ ಈ ಜಿಲ್ಲೆಯಲ್ಲಿ ಹೇಗೆ ಅಂದರೆ ಮುಸಲ್ಮಾನ ಹಿಂದುವನ್ನು ಕೊಂದರೆ ದೊಡ್ಡ ಇಶ್ಯೂ ಹಿಂದೂ ಹಿಂದೂ ಅನ್ನು ಅದು ಅದು ಇಲ್ಲ ಆ ಯುವಕನಿಗೆ ಇಲ್ಲಿ ಬೆಲೆ ಇಲ್ಲ ಅವನನ್ನು ಕೇಳುವವರಿಲ್ಲ ಹಿಂದೂ ಮುಸಲ್ಮಾನ ಹಿಂದುವನ್ನು ಕೊಟ್ಟರೆ ಕೋಟಿ ಕೋಟಿ ಅವನ ಅಕೌಂಟ್ಗೆ ಬಂದು ಬೀಳ್ತದೆ ಇದ ನಿಮ್ಮ ಸಂಘಟನೆ ಸ್ವಲ್ಪ ಹೆಣ್ಣು ಮಕ್ಕಳ ಪರವಾಗಿ ಇರಿ ಇವತ್ತು ನಿಮ್ಮ ಹೆಸರು ಹೇಳದೆ ನಾನು ಇಲ್ಲಿ ಮಾತಾಡ್ತಾ ಇದ್ದೇನೆ ಮುಂದಿನ ದಿನದಲ್ಲಿ ನಿಮ್ಮ ಹೆಸರು ಕರೆದು ಯಾರೆಲ್ಲ ಸೋಪ್ ಆ ಲೀಡರ್ಸ್ ಇದ್ದಿರಲ್ಲ ನಿಮ್ಮನ್ನೆಲ್ಲ ಕಳಿಸಿಬಿಡ್ತೇನೆ ನಿಮ್ಮ ಯೋಗ್ಯತೆ ಅಂತ ಅಂತ ತೋರಿಸ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಇನ್ನು ಶೀಘ್ರದಲ್ಲೇ ಈಗ ಅವನ ಕೋರ್ಟ್ ಅಲ್ಲಿ ಅವನು ಏನ್ ಹೇಳಿಕೆ ಕೊಡ್ತಾನೆ ಯಾಕೆಂದ್ರೆ ಈ ಅಪ್ಪ ಮಗನಿಗೆ ಮತ್ತೆ ಅವನ ತಾಯಿಗೆ ಸಮಾಜದ ಹೆದರಿಕೆ ಇಲ್ಲ ಅಂತ ಇತ್ತು ಮುಂದಿನ ದಿನಗಳಲ್ಲಿ ಪೂಜಾ ನಟಿಗೆ ಅವಳ ಅಮ್ಮ ಇಡೀ ಸಮಾಜ ಒಟ್ಟಾಗುತ್ತೆ ಈಗಾಗ್ಲೇ ಎಲ್ಲಾ ಸಮುದಾಯದವರು ಈಗ ಹಿಂದೂಗಳು ಸಪೋರ್ಟ್ ಮಾಡೋದಿಲ್ಲ ಇವರಿಗೆ ಇವರು ಹಿಂದೂ ಆಗಿ ಹಿಂದೂಗಳು ಸಪೋರ್ಟ್ ಮಾಡುದಿಲ್ಲ ಅದೊಂದು ಭಾರಿ ಆಶ್ಚರ್ಯದ ವಿಷಯ ಯಾರು ಹಿಂದೂಗಳು ಸಪೋರ್ಟ್ ಮಾಡಿದಾಗ ಯಾರು ಮುಸಲ್ಮಾನರು ಬಂದು ಬನ್ನಿ ನಾವು ನಿಮ್ಮ ಮಗಳಿಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ ಎಲ್ಲೋ ಪ್ರತಿಭಟನೆ ಮಾಡುವಾಗ ಇವರಿಗೆ ಚೀಮಾರಿ ಹಾಕ್ತಾರೆ ನಿಮಗೆ ಮರ್ಯಾದಿದ್ರೆ ಈ ಹಿಂದೂ ಹೆಣ್ಣು ಮಗಳಿಗೆ ಯಾರೆಲ್ಲ ಹಿಂದೂ ಮುಖಂಡರಿದ್ದೀರಿ ಯಾರೆಲ್ಲ ನೀಚ ರಾಜಕಾರಣಿಗಳು ಬಾಯಿ ಬಳ್ಕೊಳ್ತಾ ಇದ್ದೀರಿ ಬನ್ನಿ ಮುಂದೆ ಬೇರೆದಕ್ಕೆಲ್ಲ ಮಾತಾಡ್ತೀರಲ್ಲ ಇಲ್ಲಿ ಬನ್ನಿ ಇವರಿಗೆ ಸಪೋರ್ಟ್ ಮಾಡಿ ಆಗುದಿಲ್ವಾ ಸ್ಟೇಟ್ಮೆಂಟ್ ಕೊಡಿ ನಮ್ಮಿಂದ ಆಗುದಿಲ್ಲ ನಾವು ಬರೀ ಹಿಂದೂ ಮುಸ್ಲಿಂ ಆದ್ರೆ ಮಾತ್ರ ಮಾತಾಡುದು ಅಂತ ಅದಕ್ಕೆ ಬೇಕಾಗುವ ಬೇರೆ ಏನ್ ವ್ಯವಸ್ಥೆ ಅದು ನಾವು ಮಾಡ್ಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೇನೆ ಎಲ್ಲರೂ ಬಂದ್ರು ಎಲ್ಲರೂ ಯಾರೆಲ್ಲ ತುಟಿ ಬಿಚ್ಚಾ ಇಲ್ಲ ಎಲ್ಲ ನೀಚ ರಾಜಕಾರಣಿಗಳೇ ಯಾವುದೇ ಪಕ್ಷದಲ್ಲಿ ಇರ್ಲಿ ಅವರು ನೀಚ ರಾಜಕಾರಣಿ ಅಂದ್ರೆ ಯಾರು ಇದರಲ್ಲಿ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಸ್ ಟಿ ಬಿ ಐ ಅಂತ ಅಲ್ಲ ಯಾಕೆ ಬೇರೆ ಇಶ್ಯೂಸ್ ಎಲ್ಲ ಮಾತಾಡ್ತಾರೆ ಇದು ಇಷ್ಟು ದೊಡ್ಡ ಒಂದು ಪ್ರಕರಣ ಆಗಿದೆ ಒಂದು ಮಗುವಿದು ಭವಿಷ್ಯದ ಪ್ರಶ್ನೆ ಒಂದು ಇಪ್ಪತ್ತು ವರ್ಷದ ಹುಡುಗಿಯ ಭವಿಷ್ಯದ ಪ್ರಶ್ನೆ ತಪ್ಪು ಅವಳು ಮಾಡಿದ್ದಾಳೆ ಮಗುವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ ಸಮಾಜಕ್ಕೆ ನೀವು ಏನ್ ಮೆಸೇಜ್ ಕೊಡ್ತಾ ಇದ್ದೀರಾ ಮಗುವಿನ ವಿಷಯ ಸಹ ಬದಿಗೇಡುವ ನಾವು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೇವೆ ಯಾರು ಸಹ ಯಾವ ರೀತಿ ಸೇರ್ಬಹುದು ಯಾರ ಜೊತೆ ಸಹ ಲೈಂಗಿಕ ಕ್ರಿಯೆ ಮಾಡಬಹುದು ಮಕ್ಕಳು ಮಾಡಬಹುದು ದಾರಿಯಲ್ಲಿ ಬಿಟ್ಟು ಹೋಗಬಹುದು ಅಂತ ಹೇಳ್ತಾ ಇದ್ದೇವೆ ಇದಕ್ಕಿಂತ ಮೊದಲು ನಾವು ನೋಡಿದ್ದೇವೆ ಕೆಲವು ಭಾಷಣಗಾರರು ಹೊರಗಡೆಯಿಂದ ಬಂದು ಹೇಳ್ತಾ ಇದ್ರು ಹತ್ತತ್ತು ಮಕ್ಕಳು ಮಾಡಿ ಹತ್ತತ್ತು ಮಕ್ಕಳು ಮಾಡಿ ಅಂತ ಹೇಳಿ ಈಗ ಒಬ್ಬ ಒಬ್ಬ ಒಂದು ಮಗು ಮಾಡಿದ್ದಾನೆ ಆ ಮಗುಗೆ ಮತ್ತೆ ನ್ಯಾಯ ಕೊಡಿಸಿ ಬಾಯಲ್ಲಿ ಭಾಷಣ ಹೇಳೋದು ಸುಲಭ ಇಲ್ಲರೂ ಯಾರು ಬಂದು ಭಾಷಣ ಹೇಳ್ತಾ ಇದ್ರು ಬಂದು ಈ ಮಗುವನ್ನು ಸಾಕ್ಲಿಕ್ಕೆ ದುಡ್ಡು ಕೊಡಿ ತಿಂಗಳು ತಿಂಗಳು ಖರ್ಚಿಗೆ ಆ ಮಗುವಿಗೆ ಒಂದು ಅಪ್ಪ ಕೊಡಿ ಮಗುವಿಗೆ ಒಂದು ಆ ಸಾಂಸಾರಿಕ ಜೀವನದ ಏನು ಸುಖ ಇದೆ ಅದನ್ನು ಕೊಡಿ ಭಾಷಣ ಹೇಳುದಷ್ಟು ಸುಲಭ ಅಲ್ಲ ಎಲ್ಲರೂ ನೀಚರೇ ಈಗ ಯಾರು ಮಾತಾಡ್ತಿಲ್ಲ ನಮ್ಮ ಜಿಲ್ಲೆಯಲ್ಲಿ ನಂಜುಂಡಿಯವ್ರು ಬರಬೇಕಲ್ಲ ಇವರ ಸಮುದಾಯದವರು ಯಾರು ಇಲ್ಲ ಒಬ್ಬರೇ ಆಚಾರ್ಯ ಸಮಾಜಕ್ಕೆ ಸೇರಿದವರು ಒಬ್ಬರೇ ಇವರು ಈ ರೀತಿ ಈ ಸಮಾಜ ಈ ರೀತಿ ಸುಮ್ಮನಿದ್ರೆ ನೆನಪಿಟ್ಕೊಳ್ಳಿ ಇನ್ನು ಬರುವ ದಿನಗಳಲ್ಲಿ ನಿಮ್ಮನ್ನು ಕೇಳುವವರು ಇರ್ಲಿಕ್ಕಿಲ್ಲ ಯಾರಿಗೆ ಹೆದ್ದರಿ ನೀವು ಯಾವ ಪಕ್ಷಕ್ಕೆ ಹೆದ್ದರಿ ಪಕ್ಷದವರು ಯಾರಿಗೂ ಬಂದು ಅನ್ನ ಹಾಕುವುದಿಲ್ಲ ಯಾರ ಹೊಟ್ಟೆ ತುಂಬಿಸೋದಿಲ್ಲ ನಿಮ್ಮನ್ನು ಯೂಸ್ ಮಾಡುದು ಮಾತ್ರ ಇದು ಇಶ್ಯೂ ಅಲ್ಲ ಅವರಿಗೆ ಇಲ್ಲಿ ಹಿಂದೂ ಮುಸ್ಲಿಂ ಆಗಿದ್ರೆ ಇಶ್ಯೂ ಆಗ್ತಾ ಇತ್ತು ಅಷ್ಟೇ ಯಾರಿಗೂ ಇದು ಇಶ್ಯೂ ಅಲ್ಲ ನೋಡಿ ಇನ್ನು ಹೆಸರಲ್ಲ ಅವಳನ್ನು ತೋರಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ ಯಾಕೆ ಗೊತ್ತುಂಟಾ ಈ ಹೆಸರು ಹಿಡಿದು ಕೂಡಲೇ ಏನಾಗುದಿಲ್ಲ ಅವಳ ಜೀವನದಲ್ಲಿ ಅವಳು ಎಷ್ಟು ನೊಂದಿದ್ದಾಳೆ ಅದಕ್ಕೆ ಇವತ್ತು ಬದುಕೊಂಡಿದ್ದಾಳೆ ಧೈರ್ಯವಾಗಿ ಇದ್ದಾಳೆ ಯಾಕೆಂದ್ರೆ ಅವಳಿಗೊಂದು ಧೈರ್ಯವಾದ ಒಂದು ಆ ತಾಯಿ ಇದ್ದಾಳೆ ಆ ತಾಯಿ ಸಪೋರ್ಟ್ ಇಂದ ಅವಳು ಬದುಕಿದ್ದಾಳೆ ಉಳಿದ ಹೆಣ್ಣು ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆಲ್ಲೋ ಬಾವಿಗೋ ಕೆರೆಗೋ ಹಾರಿ ಸಾಯ್ತಾ ಇದ್ರು ಅವಳು ಬಂದು ಅವಳು ಏನು ಏನ್ ತಪ್ಪು ಮಾಡಿದಾಳೆ ಅಂತ ಹೇಳಿ ಆ ನೀಚ ಚುಂಗಮ್ಮ ಹಾಕೊಂಡು ಕಿಸೆ ಕೈ ಹಾಕೊಂಡು ಊರಿ ಹಿಡಿದಿರುಗ್ತಾರೆ ನಾಚಿಗೆಟ್ಟವ ಅವನ ಡಿ ಎನ್ ಎ ಅವ್ನು ಯಾರಂತ ಗೊತ್ತೋ ಅವನ ಅಪ್ಪ ಅಮ್ಮ ಎಲ್ಲ ಪುತ್ತೂರಲ್ಲಿ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ ಆ ಮಾನಗೆಟ್ಟವರಿಗೆ ಮಾನ ನಾಚಿಕೆ ಮಾನ ಇಲ್ಲ ಅಂತೆ ಮತ್ತೆ ಈ ಹುಡುಗಿಗೆ ಏನು ಪ್ರಾಬ್ಲಮ್ ಅವಳು ಸಮಾಜದಲ್ಲಿ ತಲೆ ತೆಗಿ ತಲೆ ಎತ್ತಿ ಬದುಕಲಿಕ್ಕೆ ಏನು ಪ್ರಾಬ್ಲಮ್ ಏನು ಹೀಗೆ ಬಾಗಿಲು ಮುಚ್ಚಿ ಹೆದರಿ ಹೆಸರನ್ನು ಐಡೆಂಟಿಫೈ ಮಾಡದೆ ಅವಳು ಬದುಕಬೇಕಾ ಲೈಫಲ್ಲಿ ಈ ನೀಚನಿಗೆ ಇಂಥ ನೀಚನಿಂದಾಗಿ ಅವಳ ಲೈಫ್ ಹಾಳಾಗಿದೆ ಏನು ಸಂಸಾರ ಲೈಫ್ ಅಂದ್ರೆ ಇವನು ಅದಕ್ಕಿಂತ ಬಿಟ್ಟು ಬೇರೆ ಏನು ಲೈಫಲ್ಲಿ ಬೇರೆ ಯಾವುದು ಇಲ್ವಾ ಜೀವನ ಅಂತ ಹೇಳಿ ಹೇಳಿ ಇಲ್ವಾ ನಂದು ಪ್ರಶ್ನೆ ಇವನು ಮದುವೆ ಆಗ್ತಾ ಬಿಡ್ತಾ ಪ್ರಶ್ನೆ ಅಲ್ಲ ಸಮಾಜಕ್ಕೆ ಇದರಿಂದ ಒಂದು ಸರಿಯಾದ ಅಂತ್ಯ ಸಿಕ್ಕಬೇಕು ಒಂದು ಮೆಸೇಜ್ ಹೋಗ್ಬೇಕು ಈ ರೀತಿ ಒಬ್ಬ ಮಾಡಿದ್ದ ಈ ರೀತಿ ಆಯ್ತು ಉಳಿದವರು ಅದನ್ನ ನೋಡಿ ಹೆದರ್ಬೇಕು ಅಷ್ಟೇ ಅವನು ಮದುವೆ ಆಗಿ ಅವನು ಇಷ್ಟು ದಿನ ನೋಡಿ ಒಂದು ಮಗು ಮುಖ ನೋಡಲಿಕ್ಕೆ ಬರದವರು ಅವನ ಮನೆಯವರಾಗಲಿ ಪ್ರಾಮಿಸ್ ಮಾಡಿ ನೀವು ಡೆಲಿವರಿ ಮಾಡಿಸಿ ನಾವು ಇದ್ದೇವೆ ನಾವು ಮದುವೆ ಮಾಡಿಸ್ತೇವೆ ಅಂತ ಹೇಳಿ ಅಷ್ಟು ಪ್ರಾಮಿಸ್ ಮಾಡಿದವರು ಮಗು ಹೆತ್ತ ಮೇಲೆ ಒಂದು ದಿನ ಬರಲಿಲ್ಲ ಮಗು ನೋಡಲಿಕ್ಕೆ ಬರಲಿಲ್ಲ ಈಗ ಇಷ್ಟು ಮುಟ್ಟ ಮುಖಂಡರು ಇಷ್ಟು ದಿನ ಆದರೂ ಒಂದು ದಿನ ಅವನ ಮನೆ ಬಾಗಿಲಿಗೆ ಹೋಗಲಿಲ್ಲ ರಿಕ್ವೆಸ್ಟ್ ಮಾಡಲಿಲ್ಲ ನೋಡುವ ಹೇಳ್ತೇವೆ ಹೇಳ್ತೇವೆ ಅಂತ ಹೇಳ್ತಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ ಬೇರೆ ಸಮುದಾಯದವರು ಬೇರೆ ಧರ್ಮದವರು ಆಗಿದ್ರು ಏನು ಮಾಡ್ತಾ ಇದ್ರು ಜಸ್ಟ್ ಆಲೋಚನೆ ಮಾಡಿ ಈ ಜಿಲ್ಲೆಯಲ್ಲಿ ಏನು ನಡೀತಾ ಇತ್ತು ಹಾಗಾದ್ರೆ ಇದು ಇಟ್ ಇಸ್ ಅಲೌಡ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಹೊಸ ಒಂದು ಇದು ಏನು ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ ಯಾರು ಯಾರ ಜೊತೆ ಸೇರ್ಬೋದು ಮಕ್ಕಳು ಮಾಡ್ಬೋದು ಆರಾಮದಲ್ಲಿ ಬಿಟ್ಟು ಹೋಗ್ಬೋದು ಕರೆಕ್ಟ್ ಅಲ್ವಾ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಮತ್ತು ಮನೆ ನಾನು ಹೇಳಿದ್ದೆಲ್ಲ ಇದನ್ನು ನೀವು ಯಾವ ರೀತಿ ಸಹ ತಗೊಳ್ಬೋದು ಅಂತ ನನ್ನ ಈ ಮಾತನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಬೋದು ನೆಗೆಟಿವ್ ಆಗಿ ತಗೊಳ್ಬೋದು ಸೊ ಸಮಾಜ ಅದಕ್ಕೆ ಉತ್ತರ ಕೊಡ್ತದೆ ಸಮಾಜದಲ್ಲಿ ಬೇರೆ ಬೇರೆ ಥರದ್ದು ಜನರಿದ್ದಾರೆ ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಅವರನ್ನು ಎಷ್ಟೋ ಜನರನ್ನು ಇಡೀ ಸಮಾಜವನ್ನು ಇಡೀ ಜಿಲ್ಲೆಯನ್ನು ಎದುರು ಹಾಕಿಕೊಂಡು ಬದುಕುವಷ್ಟು ಧೈರ್ಯ ಅವರಿಗೆ ಇದ್ದೆ ಅಂತಾದರೆ ನಾವು ಅವ್ರು ನೋಡ್ಕೊಳ್ತೀವಿ ಹೌದು ನಾನು ಅವರ ಮನೆಯವರನ್ನು ಸಂಪರ್ಕ ಮಾಡಿದ್ದೆ ಡಿ ಎನ್ ಎ ಟೆಸ್ಟ್ ಮೊದಲು ಡಿ ಎನ್ ಎ ಟೆಸ್ಟ್ ಮೊದಲು ಆಗುವಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ನೀವು ನಿಮ್ಮ ಮಗನನ್ನು ಮದುವೆ ಮಾಡಿಸಿ ಅಂತ ಆಗ ಅವ್ರು ಹೇಳಿದರು ಇಲ್ಲ ನನ್ನ ಮಗ ಹೇಳ್ತಾನೆ ಅದು ನನ್ನ ಮಗು ಅಲ್ಲ ಅಂತ ಹಾಗಾಗಿ ಅದು ಕ್ಲಾರಿಫೈ ಆಗದೆ ನಾವು ಮದುವೆ ಎಲ್ಲ ಮಾಡಿ ಹೇಗೆ ಮಾಡುವುದು ಅಂತ ಹೇಳಿದ್ದಾರೆ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೈಕಾಲು ಹಿಡ್ದಿದ್ದಾರೆ ನಮ್ಮ ಮಗ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಕೈಕಾಲು ಹಿಡ್ದಿದ್ದಾರೆ ಅದರ ನಂತರ ಹೇಳಿದ್ರು ಅದು ಕರೆಕ್ಟ್ ಅಲ್ವಾ ಈಗ ನಾವು ಯಾರನ್ನು ವೀಕಾಂಡ್ ಫೋರ್ಸ್ ಏನಿ ಬಡಿಯಲ್ಲ ಯಾರು ಬಂದು ಹೇಳ್ತಾರೆ ಮಗು ಇದು ಅಪ್ಪ ಅಂತ ಕೂಡಲೇ ನಾವು ಅದನ್ನ ನಂಬಲಿಕ್ಕೆ ಆಗೋದಿಲ್ಲ ಕಾನೂನು ಅನ್ನೋದು ಇದೆ ಟೆಸ್ಟ್ಸ್ ಇದೆ ಸೈಂಟಿಫಿಕ್ ನಾವು ಏನು ರಿಪೋರ್ಟ್ಸ್ ಇದೆ ಅದನ್ನು ಹಿಡ್ಕೊಂಡೇ ಮಾತಾಡಬೇಕಲ್ವಾ ಕಾನೂನು ಅದನ್ನೇ ಬಯಸ್ತದಲ್ವಾ ಈಗ ಆಗಿದೆ ಅಲ್ವಾ ಈಗಾದರೂ ಮದುವೆ ಆಗ್ಬಹುದಲ್ವಾ ಮತ್ತೆ ಯಾರೆಲ್ಲ ಜವಾಬ್ದಾರಿ ತಕೊಂಡಿದ್ರು ಈ ಸಂದರ್ಭದಲ್ಲಿ ಅವರು ಎದುರು ನಿಂತು ಮದುವೆ ಮಾಡಿಸ್ಬೇಕಲ್ವಾ ಯಾಕೆ ಈಗ ಪೂಜಾ ಒಂದು ಒಳ್ಳೆ ಪೊಲಿಟಿಕಲ್ ಬ್ಯಾಕ್ ಇಂದ ಬಂದವಳು ಅಪ್ಪನ ಹತ್ರ ಬೇಕಾದಷ್ಟು ದುಡ್ಡು ಇದ್ದಿದ್ರೆ ಇಂಥ ಪರಿಸ್ಥಿತಿ ಇವರಿಗೆ ಬರ್ತಾ ಇದ ಬರ್ತಾ ಇತ್ತ ಬರುವುದಿಲ್ಲ ಹಿಂದುಳಿದ ವರ್ಗದ ಹುಡುಗಿಯರು ಬಡವರ ಮಕ್ಕಳು ಯಾರು ಅವ್ರು ರೋಡಲ್ಲಿ ಕುಣಿಲಿಕ್ಕೆ ಮಾತ್ರ ರೋಡಲ್ಲಿ ಕುಣಿ ಕುಣಿಲಿಕ್ಕೆ ಮಾತ್ರ ಅಷ್ಟೇ ಅವರನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಇನ್ನೂ ಬೇಕಾದಷ್ಟು ಪ್ರಕರಣಗಳು ನನ್ನ ಕೈಯಲ್ಲಿದೆ ಯಾವ ರೀತಿ ಹಿಂದೂ ಹೆಣ್ಣು ಮಕ್ಕಳಿಗೆ ಶೋಷಣೆ ನಡೀತಾ ಇದೆ ಅಂತ ಹೇಳಿ ಯಾರಿಂದ ಎಲ್ಲ ಇದೆ ಸಮಯ ಬಂದಾಗ ಅದನ್ನು ಎಲ್ಲ ಒಂದೊಂದಾಗಿ ಹೊರಗೆ ತರ್ತೇವೆ ಈಗ ಸದ್ಯಕ್ಕೆ ಪೂಜಳಿಗೆ ಒಂದು ನ್ಯಾಯ ಸಿಗಬೇಕು ಕನ್ವಿನ್ಸ್ ಮಾಡೋದು ಈಗ ನಾನು ಏನು ಅಲ್ಲ ನಾನು ಒಂದು ಹಿಂದೂ ಮಹಿಳೆ ಅಷ್ಟೇ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ ಲಕ್ಷ ಜನರನ್ನು ಸೇರಿಸಿ ಭಾಷಣ ಮಾಡುವವರಿದ್ದಾರೆ ಏನೇನು ಭಾಷಣ ಅವ್ರದ್ದು ಆ ಭಾಷಣ ಮಾಡುವರ ಇವರು ಹೋಗಿದ್ರಲ್ಲ ನಂಜುಂಡಿಯವರು ಪ್ರತಿ ಒಂದು ಒಬ್ಬರ ಮನೆಯಲ್ಲಿ ಹಿಂದೂ ಲೀಡರ್ಸ್ ಹಿಂದೂ ರಾಜಕಾರಣಿಗಳು ಹಿಂದೂ ಸಂಘಟನೆಯ ಮುಖಂಡರ ಹತ್ರ ಇವರನ್ನು ಆ ಮಗುವನ್ನು ಆ ತಾಯಿಯನ್ನು ನಂಜುಂಡಿಯವರು ಮನೆ ಮನೆ ಬಾಗಿಲಿಗೆ ಹೋಗಿ ಬಾಗಿಲು ತಟ್ಟಿದ್ರಲ್ಲ ರಿಕ್ವೆಸ್ಟ್ ಮಾಡಿದ್ರಲ್ಲ ಅವರ ಮುಂದೆ ನಾನು ಏನು ನಾನೇನೂ ಅಲ್ಲ ನಾನು ಹೋಗ್ಲಿಕ್ಕೆ ರೆಡಿ ಇದ್ದೇನೆ ಬಟ್ ಆ ರಾಕ್ಷಸರ ಹತ್ರ ಮಾತಾಡ್ಲಿಕ್ಕಿಲ್ಲ ಅವರು ರಾಕ್ಷಸರವರು ಮನುಷ್ಯರ ಹತ್ರ ನಾವು ಮಾತಾಡ್ಬೋದು ರಾಕ್ಷಸರ ಹತ್ರ ನಾವು ಮಾತಾಡೋದಲ್ಲ ದೊಡ್ಡ ಮೇಧಾವಿಗಳು ಸ್ವಾಮೀಜಿಗಳು ಅವರೆಲ್ಲ ಮಾತಾಡಬೇಕು ಅವರು ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಬೇಕು ಯಾಕೆ ಒಂದು ಫ್ಯಾಮಿಲಿಯಲ್ಲಿ ಮೂರು ಜನ ಇರುವವರನ್ನು ಇವರಿಗೆ ಮಾಡುವ ಕೆಪಾಸಿಟಿ ಇಲ್ವಾ ತಾಕತ್ ಇಲ್ವಾ ಲಕ್ಷ ಜನರನ್ನು ಸೇರಿಸ್ಕೊಂಡು ದೊಡ್ಡ ಹಿಂದುತ್ವದ ಭಾಷಣ ಮಾಡ್ತಾರೆ ಮೂರು ಹಿಂದುಗಳನ್ನು ಸರಿ ಮಾಡಿ ಒಂದು ಹಿಂದೂ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸ್ಲಿಕ್ಕೆ ಕೆಪಾಸಿಟಿ ಇಲ್ವ ಇವರಿಗೆ ಜಾಮೀನಲ್ಲಿ ಹೊರಗಿದ್ದಾನೆ ಈಗ ಕೋರ್ಟಿಗೆ ನೆಕ್ಸ್ಟ್ ಹಾಜರಾಗ್ತದೆ ಯಾವ ತಾರೀಕಿಗೆ ಅದು ಈಗ ಡೇಟ್ ಇನ್ನು ಫಿಕ್ಸ್ ಆಗುತ್ತೆ ಅದಾದ್ಮೇಲೆ ಕೋರ್ಟಿಗೆ ಹಾಜರ್ ಮಾಡ್ತಾರೆ ಹಾಜರ್ ಮಾಡಿ ಅವನ ಹತ್ರ ಕೇಳ್ತಾರೆ ಮದು ಹತ್ರ ಮದುವೆ ಆಗ್ತೀಯಾ ಇಲ್ವಾ ಅಂತ ಅಂದ್ರೆ ಅವನು ಒಂದು ಒಳ್ಳೆ ಎಕ್ಸಾಂಪಲ್ ಸೆಟ್ ಮಾಡಿದಾನೆ ನಮ್ಮ ಜಿಲ್ಲೆಗೆ ಮದುಮಗನ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ ಮದುವೆ ಆಗ್ತೀಯಾ ಇಲ್ಲ ಅಂತ ಮದುವೆ ಆಗೋದಿಲ್ಲ ಅಂತ ಅವನು ಹೇಳಿ ನಾನು ಅಲ್ಲ ಇದನ್ನು ನೀವು ಯಾವ ರೀತಿ ಪಾಸಿಟಿವ್ ನೆಗೆಟಿವ್ ನನ್ನ ಟಾಕ್ಸನ್ನು ತಗೊಳ್ಳಿ ಮದುವೆ ಆಗುದಿಲ್ಲ ಅಂತ ಹೇಳಿದರೆ ಅದಕ್ಕೆ ಬೇರೆ ರೀತಿಯ ಪ್ಲಾನ್ಸ್ ಇದೆ ಮದುವೆ ಆಗ್ತೇನೆ ಅಂತ ಹೇಳಿದರೆ ಒಳ್ಳೆಯದೆ ಎಲ್ಲರಿಗೂ ಸಂತೋಷ ನಾನು ಎಲ್ಲ ಮದುವೆ ಖರ್ಚು ನೋಡ್ತೇನೆ ಮಗಳಿಗೆ ಆ ಹೆಣ್ಣು ಮಗಳಿಗೆ ಏನೆಲ್ಲ ಬೇಕು ಮದುವೆಗೆ ಎಲ್ಲ ನಾನೇ ಕೊಡಿಸ್ತೇನೆ ನಾನೇ ನಿಂತು ಮದುವೆ ಆಗ್ತೇನೆ ಅವ್ರ ಸುದ್ದಿಗೆ ನಾನು ಹೋಗೋದಿಲ್ಲ ಅವ್ರು ಒಳ್ಳೆಯ ರೀತಿಯಲ್ಲಿ ಬಾಳಲಿ ಆಗುದಿಲ್ಲ ಅಂತಾದ್ರೆ ಅದಕ್ಕೆ ಬೇರೆ ಬೇರೆ ಪ್ಲಾನ್ ಒನ್ ಪ್ಲಾನ್ ಟೂ ಪ್ಲಾನ್ ತ್ರೀ ಎಲ್ಲ ಇದೆ ನಮ್ಮ ಹತ್ರ ಸಹ ಹೌದು ಈಗ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ ಬಿಕಾಸ್ ಕೋರ್ಟ್ ಇದೆ ಅಲ್ಲ ಕೇಸ್ ಕೋರ್ಟ್ ಇದೆ ಸೊ ಅವನು ನನ್ನ ಈ ಮಾತಿದು ದಾಟಿಯನ್ನು ನೋಡಿ ಅವನಿಗೂ ಯಾವ ರೀತಿ ಎಲ್ಲ ಪ್ರಿಪೇರ್ ಆಗ್ಲಿಕ್ಕೆ ಇದೆ ಆಗ್ಲಿ ಅವನು ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೇನೆ ಅವನು ಅವನ ಮನೆಯವರು ಏನೆಲ್ಲ ಪ್ಲಾನ್ಸ್ ಎಲ್ಲ ಮಾಡಲಿಕ್ಕಿದೆ ಅವರಿಗೆ ಯಾವ ರೀತಿ ಇದನ್ನು ಹೊರಗೆ ಬರಬೇಕು ಅದೆಲ್ಲ ಅವರು ಆಲೋಚನೆ ಮಾಡಲಿ ಮಾತ್ರ ನನ್ನ ಧರಣಿ ಮಾತ್ರ ನಮ್ಮ ಮನೆ ಒಳಗೆ ನಂದು ಒಬ್ಬಳದಲ್ಲ ದೊಡ್ಡ ಟೀಮ್ ಇದೆ ಆಗ ಈ ಇದ್ದಾರಲ್ಲ ಭಾಷಣ ಬಿಗಿಯವರು ಅವರಿಗೆಲ್ಲ ಒಳ್ಳೆ ಮಸಿ ಬರ್ದಾಗೆ ಫೀಲಿಂಗ್ ಆಗ್ತದೆ ಯಾಕೆಂದ್ರೆ ಗಂಡಸರು ಈಗ ನಮ್ಮ ಜಿಲ್ಲೆಯಲ್ಲಿ ಬಾರಿ ಕಡಿಮೆ ಆಗಿದೆ ಜುಂಡಿ ಬರಬೇಕು ಮೈಸೂರಿಂದ ವಿಷಯ ಒಳ್ಳ ನಂಜುಂಡಿ ಬಂದಕ್ಕೆ ತುಂಬಾ ಸಂತೋಷ ಇದೆ ನನ್ಗೆ ಅವರ ಮೇಲೆ ತುಂಬಾ ಗೌರವ ಇದೆ ಅವರಿದ್ದಕ್ಕೆ ಇವರು ಇದ್ದಾರೆ ಅವರಿದ್ದಕ್ಕೆ ಇವರು ಈಗ ಸಮಾಜದಲ್ಲಿ ಅಟ್ಲೀಸ್ಟ್ ಒಂದು ಇದ್ದಾರೆ ಒಂದು ಓಡಾಡ್ತಾರೆ ಎಲ್ಲ ರೀತಿಯ ಸಹಕಾರ ಸಹಾಯ ಅವರು ಮಾಡ್ತಾರೆ ಹಾಗಾಗಿ ಇವರು ಇದ್ದಾರೆ ಆದ್ರೆ ನಮ್ಮ ಜಿಲ್ಲೆಯವರು ಯಾರು ಇವರಿಗೆ ಸಪೋರ್ಟ್ ಮಾಡ್ಲಿಲ್ಲ ಅಲ್ಲ ನಂಜುಂಡಿ ಅವರಿಗೆ ಅವರ ಸಮುದಾಯದ ಮೇಲೆ ಕಾಳಜಿ ಇದೆ ಆ ಹೆಣ್ಣು ಮಗಳ ಮೇಲೆ ಕಾಳಜಿ ಇದೆ ಅವರಿಗೂ ಒಂದು ಮಗಳಿದ್ದಾಳೆ ಆ ಕಾರಣಕ್ಕೆ ಬಂದವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು ಐ ರಿಯಲಿ ಅಪ್ರಿಶಿಯೇಟ್ ಅಂಡ್ ವೆರಿ ಗ್ರೇಟ್ಫುಲ್ ಅಂಡ್ ಥ್ಯಾಂಕ್ಫುಲ್ ಅಂಥ ಗಂಡಸರು ನಮ್ಮ ಸಮಾಜದಲ್ಲಿ ಇದ್ದರೆ ನಮ್ಮಂಥ ಎಲ್ಲ ಹೆಂಗಸರು ಬದುಕಲಿಕ್ಕೆ ಸಾಧ್ಯ ಗೌರವದಿಂದ ಅವರು ಅಷ್ಟು ಅವರಿಗೆ ಬೆಂಬಲ ಕೊಟ್ಟದಕ್ಕೆ ಇವರಿದ್ದಾರೆ ಇವತ್ತು ಅವರ ಮೇಲೆ ತುಂಬಾ ಗೌರವ ಇದೆ ನಾನೇನು ಅವರನ್ನು ಟೀಕಿಸಿ ಮಾತಾಡ್ತಾ ಇಲ್ಲ ಅವರ ಮೇಲೆ ಗೌರವ ಇದ್ದು ಮಾತಾಡ್ತೇನೆ ಅದೇ ಹೇಳ್ತಾ ಇರೋದಲ್ಲ ಅವ್ರೊಬ್ಬರೇ ಗಂಡಸಿರಿರುದಂತ ಫಸ್ಟಿಗೆ ಬಂದರು ಬಂದು ಪ್ರೆಸ್ ಮೀಟ್ ಮಾಡಿದ್ರು ಎಪ್ರಿಷಿಯೇಟ್ ಮಾಡ್ತೇನೆ ಅದರ ನಂತರ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ ನಂಜೋಳಿ ಬರುವಾಗ ಸು ಅವರು ಬರೋದಿಲ್ಲ ಮತ್ತೆ ಒಂದಿನ ನಾನು ಕರೆ ಮಾಡಿ ಕೇಳಿದೆ ಅವರು ಅಧ್ಯಕ್ಷರಿಗೆ ಏನಾಯಿತು ಅಂತ ಅದಕ್ಕೆ ಅವರು ಹೇಳಿದರು ನಾವೆಲ್ಲ ಆ ಪಕ್ಷಕ್ಕೆ ಸೇರಿದವರು ಹಾಗಾಗಿ ನಮಗೆ ಪಕ್ಷದಿಂದ ಇನ್ಸ್ಟ್ರಕ್ಷನ್ಸ್ ಬಂದಿದೆ ನಮಗೆ ಪಕ್ಷದ ಎಗೇನ್ಸ್ಟ್ ಹೋಗಲಿಕ್ಕೆ ಸರಿ ಅನಿಸೋದಿಲ್ಲ ನಮ್ಮ ಲೀಡರ್ಸ್ ಎಲ್ಲ ಅದನ್ನು ಸರಿ ಮಾಡಿ ಕೊಡ್ತಾರೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಹಾಗಾಗಿ ನಾವು ಸುಮ್ಮನೆ ಇದ್ದೇವೆ ಅಂತ ಹೇಳಿದ್ದಾರೆ ಇಲ್ಲ ಇಲ್ಲ ಇದು ಈ ಸಮಾಜ ಯಾವ ರೀತಿ ಇದೆ ಅಂದ್ರೆ ಇಲ್ಲಿವರಿಗೆ ಗಂಡು ಹೆಣ್ಣು ಅದೆಲ್ಲ ಯಾವುದು ಲೆಕ್ಕಕ್ಕಿಲ್ಲ ಇಲ್ಲಿ ಒಂದು ಇಶ್ಯೂ ಇರಬೇಕು ಇಶ್ಯೂ ಇಂದ ಅವ್ರಿಗೆ ಲಾಭ ಆಗ್ಬೇಕು ಒಂದು ಇಶ್ಯೂ ಇರಬೇಕು ಪ್ರತಿಯೊಬ್ಬರಿಗೂ ಲಾಭ ಆಗ್ಬೇಕು ಮತ್ತೆ ನೀವು ಇಷ್ಟು ವರ್ಷಗಳಲ್ಲಿ ನೋಡ್ತಾ ಇರ್ಬೋದು ಬಲಿಯಾಗುವವರು ಯಾರಿದ್ದಾರೆ ಅದು ಬಡವರು ಬಡವರು ಬಡವರ ಮಕ್ಕಳು ಈಗ ಇಲ್ಲಿ ಇಷ್ಟು ಜನ ಸತ್ತೋದ್ರು ಯಾರು ಶ್ರೀಮಂತರ ಮಕ್ಕಳು ರಾಜಕಾರಣಿಯ ಮಕ್ಕಳು ಯಾರೂ ಸಾಯ್ಲಿಲ್ಲ ಕೋಮುಗಲಭೆಗಳಲ್ಲಿ ಬಡವರ ಮಕ್ಕಳು ಕೂಲಿಯಲ್ಲಿ ಕೆಲಸ ಮಾಡುವವರ ಮಕ್ಕಳು ಅವರು ಅಂಥವರು ಬಲಿಯಾಗೋದು ಇಲ್ಲೂ ಅಷ್ಟೇ ಹೆಣ್ಣು ಮಕ್ಕಳು ವಿಚಾರ ಬಂದಾಗಲೂ ಅಷ್ಟೇ ಅವರವರ ಹೆಣ್ಣು ಮಕ್ಕಳನ್ನು ಸೇಫ್ ಆಗಿ ಇಟ್ಕೊಳ್ತಾರೆ ಒಂದು ವೇಳೆ ಇಂಥ ಕೃತ್ಯಗಳು ಆದರೂ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿ ಅದನ್ನು ಮುಚ್ಚಿ ಅದನ್ನು ಏನೋ ಮಾಡಿ ಏನಾದ್ರು ಮಾಡ್ತಾರೆ ಅವ್ರ ಹತ್ರ ಇರ್ತದೆ ಬಟ್ ಇಂತ ಬಡವರು ಇರ್ತಾರಲ್ಲ ಇವರು ಜಸ್ಟ್ ನಾನು ಹೇಳಿದಲ್ಲ ರೋಡ್ ಅಲ್ಲಿ ಕುಣಿಲಿಕ್ಕೆ ಅಷ್ಟೇ ಈಗ ಹುಡುಗ ಅರೆಸ್ಟ್ ಅರೆಸ್ಟ್ ಆಗಿ ಅವಾಗ ಹೇಳಿದ್ದಂದ್ರೆ ನನ್ನ ಮಗು ಅಲ್ಲ ಇದು ನಾ ನಾನು ಒಪ್ಪುದಿಲ್ಲ ಮದುವೆಗೆ ಆಗ್ಲಿ ಅಂತ ಈಗ ಡಿ ಟೆಸ್ಟ್ ಬಂದಾಗಿದೆ ನಾನು ಹೇಳೋದು ಇಷ್ಟೇ ಈಗ ಅವನದು ಕೃಷ್ಣನದು ಅಂತ ಆಗಿದೆ ಅಲ್ವ ಮಗು ಇನ್ನಾದರೂ ಮುಂದೆ ಬಂದು ಮದುವೆಗೆ ಇದು ಮಾಡ್ಬೋದಲ್ವಾ ಅವರ ಮನೆಯವರಾಗಲಿ ಅವರಾಗಲಿ ಯಾವುದೇ ಇಷ್ಟು ಇಷ್ಟುವರೆಗೆ ಯಾವುದೇ ಇದು ಬಂದಿಲ್ಲ ನಮಗೆ ಮದುವೆದಾಗಲಿ ಏನು ಇದು ಬಂದು ಮಾಡಿಸ್ತೇವೆ ಏನು ಅಂತ ಏನು ಸುದ್ದಿ ಇಲ್ಲ ಇಷ್ಟುವರೆಗೆ ಹೇಳಿದೆ ಮಗು ನನ್ನದಲ್ಲ ಮಗು ನನ್ನದಲ್ಲ ಅಂತ ಮಗಳು ಬೇರೆ ಹುಡುಗ ಇದ್ದಾನೆ ತಾಯಿ ಸರ್ ಇಲ್ಲ ಹಾಗೆ ಅಂತ ಈಗ ಗೊತ್ತಾಗಿದೆ ಅಲ್ವಾ ಮಗು ಅವನದೇ ಅಂತ ಇನ್ನಾದ್ರೂ ಬಂದು ಮದುವೆಗೆ ಒಪ್ಕೊಳ್ಳಿ ಅಂತಾನೆ ನಾವು ಕೇಳುದು ಸರ್ ನೋಟಿಗೆ ನಾವು ಎಲ್ಲ ಕಡೆ ಹೋಗಿದ್ದೇವೆ ಸರ್ ಎಲ್ಲ ಕಡೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ಈಗ ನಮ್ಮ ನಂಜುಳಿ ಸರ್ ಇದ್ದ ಕಾರಣ ಇದಲ್ಲೆಲ್ಲ ನಮ್ಮನ್ನು ಕರ್ಕೊಂಡು ಹೋಗಿ ರಿಕ್ವೆಸ್ಟ್ ಮಾಡ್ಸ್ಲಿಕ್ಕೆ ಅಂದ್ರೆ ನಾವಾಗಿ ಡೈರೆಕ್ಟ್ ಆಗಿ ಆಗಲಿಲ್ಲ ಯಾಕಂದ್ರೆ ನಮ್ಮ ಕಾಲೆಲ್ಲ ಬ್ಲಾಕ್ ಅಲ್ಲಿ ಹಾಕಿಟ್ಟಿದ್ದಾರೆ ಅವಾಗಲೇ ಯಾವ್ದು ಹೋಗ್ತಾ ಇಲ್ಲ ಕಾಲ ಬಟ್ ನಂಜುಂಡಿ ಹತ್ರ ಮಾತಾಡಿದಾರೆ ನಂಜುಣಿ ಸರ್ ಹತ್ರ ಮಾತಾಡಿದಾರೆ ಅವರು ಹೋಗ್ತಾ ಇಲ್ಲ ಯಾವ್ದಕ್ಕೂ ಮುಂದೆ ಬರ್ಲಿಕ್ಕೆ ಅವರು ಹೋಗ್ತಾ ಇಲ್ಲ